ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದಿನೈದು ಏಳು ಇರುವತ್ತ ನಾಲ್ಕು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ ದೇಹಾಭಿಮಾನ ಅಸುರಿ ನಡವಳಿಕೆಯಾದುಂಡು. ಐನ್ ಪರಿವರ್ತನೆ ಮಲ್ತೊಂದು ದೈವಿ ನಡವಳಿಕೆನು ಧಾರಣೆ ಮಲ್ತೊಂಡ್ಲೆ ಅಪಗ ರಾವಣನ ಜೈಲಿಡ್ದು ಬಿಡುಗಡೆ ಆಪರು ಪಂಡ ಪಂಚವಿಕಾರಡ್ದು ಬಿಡುಗಡೆ ಆಪರು. ಪ್ರಶ್ನೆ: ಪ್ರತಿಯೊಂಜಿ ಆತ್ಮಲ ತಮ್ಮ ಪಾಪಕರ್ಮದ ಶಿಕ್ಷೆನು ಎಂಚ ಭೋಗಿಸವೊಂಡು ಐರ್ದು ಪಾರಾಪುನ ಸಾಧನ ದಾದ? ಉತ್ತರ: ಪ್ರತಿಯೊರ್ಲ ತಮ್ಮ ಪಾಪದ ಶಿಕ್ಷೆನು ಒಂಜಾದ್ ಗರ್ಭ ಜೈಲುಡು ಭೋಗಿಸುವೆರು. ನನೊಂಜಿ ರಾವಣನ ಜೈಲುಡು ಮಸ್ತ್ ಪ್ರಕಾರದ ದುಃಖನು ಪಡೆಪೇರು. ನಿಕುಲು ಜೋಕ್ಲೆನು ಈ ಬಂಧನೊಡ್ದು ಬುಡ್ಪೇರೆ ಬಾಬಾ ಬೈದೆರು. ಐನೆರ್ದವರ ಇಂದೆರ್ದು ಪಾರಾಯರೆ ನಿರ್ವಿಕಾರಿಯಾಲೆ. ಓಂ ಶಾಂತಿ. ನಾಟಕದ ಯೋಜನೆದ ಅನುಸಾರ ಬಾಬಾ ಕುಳಿದು ತೆರಿಪವೆರು. ಬಾಬಾನೆ ಬತ್ತದು ರಾವಣನ ಜೈಲಿಡ್ದು ಬುಡ್ಪವೆರು. ದಯಪಂಡ ಮಾತೆರ್ಲ ಅಪರಾಧಿ ಪಾಪಾತ್ಮಾದುಲ್ಲೆರು. ಇಡೀ ಪ್ರಪಂಚದ ಮನುಷ್ಯಾತ್ಮೆರು ಮಾತೆರ್ಲ ಅಪರಾಧಿಯಾದುಪ್ಪುನ ಕಾರಣ ರಾವಣನ ಬಂಧನೊಡುಲ್ಲೆರು. ಐರ್ದು ಬೊಕ್ಕ ಏಪ ಶರೀರನು ಬುಡ್ಪೆರು ಪಂಡಲ ಸಹ ಗರ್ಭ ಜೈಲ್ಡ್ ಪೋಪೆರು. ಇತ್ತೆ ಬಾಬಾ ಬತ್ತದು ಇಂದು ರಡ್ಡು ಜೈಲಿಡ್ದು ಬುಡ್ಪವೆರು. ಐರ್ದು ಬೊಕ್ಕ ನಿಕುಲು ಅರ್ಧಕಲ್ಪ ಮುಟ್ಟಲ ರಾವಣನ ಜೈಲ್ಡ್ ಅವಡು ಅತ್ತಂಡ ಗರ್ಭ ಜೈಲ್ಡ್ ಅವಡು ಪೋಪುಜರು. ನಿಕ್ಲೆಗ್ ಗೊತ್ತುಂಡು ಬಾಬಾ ನಿಧಾನ ನಿಧಾನವಾದ ಪುರುಷಾರ್ಥದ ಅನುಸಾರ ಎಂಕ್ಲೆನ್ ರಾವಣನ ಜೈಲಿಡ್ದು ಬೊಕ್ಕ ಗರ್ಭ ಜೈಲಿಡ್ದು ಬುಡ್ಪವೆರು. ಬಾಬಾ ತೆರಿಪವೆರು ನಿಕುಲು ಮಾತೆರ್ಲ ರಾವಣನ ರಾಜ್ಯಡು ವಿಕಾರಿಯಾದುಲ್ಲರು, ಕೂಡ ರಾಮರಾಜ್ಯಡು ಮಾತೆರ್ಲ ನಿರ್ವಿಕಾರಿಯಾದುಪ್ಪೆರು. ಒವ್ವೇ ಭೂತದ ಪ್ರವೇಶತೆ ಆಪುಜಿ. ದೇಹದ ಅಹಂಕಾರಲ ಬರ್ಪುನೆರ್ದಾವರನೆ ಬೊಕ್ಕ ಮಾತ ಭೂತದ ಪ್ರವೇಶತೆ ಆದುಂಡು. ಇತ್ತೆ ನಿಕುಲು ಜೋಕುಲು ಪುರುಷಾರ್ಥ ಮಲ್ತದು ಆತ್ಮಾಭಿಮಾನಿ ಆದುಪ್ಪೊಡಾಪುಂಡು. ಈ ರೀತಿ ಪಂಡ ಲಕ್ಷ್ಮೀನಾರಾಯಣ ಆನಗ ದೇವತೆಲು ಪಂದು ಲೆತೊನುವೆರು. ಇತ್ತೆ ನಿಕುಲು ಬ್ರಾಹ್ಮಣರು ಪಂದು ಲೆತೊನುವರು. ರಾವಣನ ಜೈಲಿಡ್ದು ಬುಡ್ಪೆರೆ ಬಾಬಾ ಬತ್ತದು ಓದಾವೆರು. ಬೊಕ್ಕ ಮಾತೆರ್ನಲ ಹಾಳಾದುಪ್ಪುನ ನಡವಳಿಕೆನು ಸುಧಾರಣೆನು ಮಲ್ಪುವೆರು. ಅರ್ಧ ಕಲ್ಪೊಡ್ದು ನಡವಳಿಕೆ ಹಾಳಾವೊಂದು ಹಾಳಾವೊಂದು ಮಸ್ತ್ ಹಾಳಾದು ಪೋತುಂಡು. ಈ ಸಮಯಡು ತಮೋ ಪ್ರಧಾನ ನಡವಳಿಕೆಯಾದುಂಡು. ದೈವಿ ಬೊಕ್ಕ ಅಸುರಿ ನಡವಳಿಕೆಡು ರಾತ್ರಿ ಪಗಿಲದ ಅಂತರ ಉಂಡು. ಬಾಬಾ ತೆರಿಪವೆರು ಜೋಕುಲೆ ಇತ್ತೆ ಪುರುಷಾರ್ಥ ಮಲ್ಪುಲೆ, ತಮ್ಮ ನಡವಳಿಕೆನು ದೈವಿ ನಡವಳಿಕೆಯಾದ ಮಲ್ತೊನೊಡು. ಅಪಗನೆ ಅಸುರಿ ಗುಣಡ್ದು ಮುಕ್ತಾದುಪ್ಪರು. ಅಸುರಿ ನಡವಳಿಕೆಡು ನಂಬರ್ ಒನ್ ಅತ್ತಂಡ ಸುರೂತಾದ ದೇಹಾಭಿಮಾನವಾದುಂಡು. ದೇಹಿ ಅಭಿಮಾನಿನ ನಡು ನಡವಳಿಕೆಲು ಏಪಲ ಹಾಳಾಪುಜಿ. ಮಾತೆಕ್ಕಲ ಆಧಾರ ನಡವಳಿಕೆದ ಮಿತ್ತುಂಡು. ದೇವತೆಲ್ನ ನಡವಳಿಕೆ ಎಂಚ ಹಾಳಾಪುಂಡು? ಏಪ ಅಕುಲು ವಾಮ ಮಾರ್ಗಡು ಪೋಪೆರು ಪಂಡ ವಿಕಾರಿಯಾದುಪ್ಪೆರೋ ಅಪಗ ನಡವಳಿಕೆ ಹಾಳಾಪುಂಡು. ಜಗನ್ನಾಥ ಮಂದಿರಡು ಇಂಚಿನ ವಾಮ ಮಾರ್ಗದ ಚಿತ್ರೊಲೆನ ತೋಜಿಪದೆರು. ಇಂದು ಅಂತೂ ಮಸ್ತ್ ವರ್ಷದ ಪರತ್ ಮಂದಿರವಾದುಂಡು.
ತೊಡುಗೆ ಮಾತ ದೇವತೆಲ್ನನೇ ಆದುಂಡು. ದೇವತೆಲು ವಾಮ ಮಾರ್ಗೊಡು ಎಂಚ ಪೋಪೆರ್ ಪಂದ್ ತೋಜಿಪಾವೆರ್. ಸುರು ಸುರುತ ವಿಕಾರನೇ ಇಂದು ಆದುಂಡು. ಕಾಮಚಿತೆತ ಮಿತ್ತೆ ಮಿತ್ತ್ ಪೋಪೆರ್. ಇಂದೆರ್ದ್ ರಂಗ್ ಬದಲಾದ್ ಬದಲಾದ್ ಸಂಪೂರ್ಣ ಬದಲಾದ್ ಬುಡ್ಪೆರ್. ಸುರು ಸುರುತು ಸತ್ಯಯುಗೊಟು ಸಂಪೂರ್ಣ ಪೊರ್ಲಾದುಪ್ಪೆರ್. ಐರ್ದ್ ಬೊಕ್ಕ ರಡ್ಡ್ ಕಲೆಕುಲು ಕಡಿಮೆ ಆಪುಂಡು. ತ್ರೇತಾಯುಗಕ್ಕು ಸ್ವರ್ಗ ಪಂದ್ ಪನ್ಪುಜೆರ್, ಅವು ಸೆಮಿ ಸ್ವರ್ಗವಾದುಂಡು. ಬಾಬಾ ತೆರಿಪಾವೆರ್ ರಾವಣನ ಪ್ರವೇಶತೆರ್ದೇ ನಿಕಲ್ನ ಮಿತ್ತ್ ಪಾಪ ಪಾಪ ಏರ್ದುಂಡು ಸುರುವಾದುಂಡು, ಪಾಪ ಏರ್ರೆ ಸುರುವಾಪುಂಡು. ಪೂರ್ಣ ಅಪರಾಧಿಲು ಅಂತ್ಯೊಡೆ ಆಪರ್. ಇತ್ತೆ ನೂದು ಪರ್ಸೆಂಟ್ ವಿಕಾರಿಲು ಪಂದ್ ಪನೊಡಾಪುಂಡು. ನೂದು ಪರ್ಸೆಂಟ್ ನಿರ್ವಿಕಾರಿ ಆದುಲ್ಲರ್. ಐರ್ದ್ ಬೊಕ್ಕ ನೂದು ಪರ್ಸೆಂಟ್ ವಿಕಾರಿ ಆದುಲ್ಲರ್. ಇತ್ತೆ ಬಾಬಾ ತೆರಿಪಾವೆರ್ ಜೋಕುಲೆ ಸುಧಾರಣೆಯಾವೊಂದು ಪೋಲೆ. ಈ ರಾವಣನ ಜೈಲು ಮಸ್ತ್ ಮಲ್ಲ ಆದುಂಡು. ಮಾತೆರ್ನಲ ಅಪರಾಧಿಲು ಪಂದೇ ಪನೊಲಿ. ದಾಯೆಪಂಡ ಮಾತೆರ್ಲ ರಾವಣನ ರಾಜ್ಯಡುಲ್ಲೆರತ್ತೆ. ರಾಮರಾಜ್ಯ ಬೊಕ್ಕ ರಾವಣ ರಾಜ್ಯದ ಬಗ್ಗೆ ಅಕ್ಲೆಗ್ ಗೊತ್ತೇ ಇಜ್ಜಿ. ಇತ್ತೆ ನಿಕುಲು ರಾಮರಾಜ್ಯಡು ಪೋಪುನ ಪುರುಷಾರ್ಥ ಮಲ್ತೊಂದುಲ್ಲರ್. ಏರ್ಲ ಸಂಪೂರ್ಣರಂತೂ ಆತಿಜೆರ್. ಕೆಲವೆರ್ ಪ್ರಥಮ, ಕೆಲವೆರ್ ಮಧ್ಯಮ, ಕೆಲವೆರ್ ಕನಿಷ್ಠ ದರ್ಜೆಡುಲ್ಲೆರ್. ಇತ್ತೆ ಬಾಬಾ ಓದವೆರ್, ಕುಡ ದೈವಿ ಗುಣಕುಲೆನ್ ಧಾರಣೆ ಮಲ್ಪವೆರ್. ದೇಹಾಭಿಮಾನ ಅಂತೂ ಮಾತೆರ್ಡಲ ಉಂಡು. ಏತೇತ್ ನಿಕುಲು ಸರ್ವಿಸ್ಡ್ ಮಲ್ತೊಂದುಪ್ಪರೋ ಆತ್ ದೇಹಾಭಿಮಾನ ಕಡಿಮೆ ಆವೊಂದು ಪೋಪುಂಡು. ಸರ್ವಿಸ್ ಮಲ್ಪುನೆರ್ದಾವರನೇ ದೇಹಾಭಿಮಾನ ಕಡಿಮೆ ಕಡಿಮೆ ಆಪುಂಡು. ದೇಹಿ ಅಭಿಮಾನಿಲು ಮಲ್ಲ ಮಲ್ಲ ಸರ್ವಿಸ್ ಮಲ್ಪೆರ್. ಬಾಬಾ ಆತ್ಮಾಭಿಮಾನಿ ಆಪುನೆರ್ದ ಏತ್ ಎಡ್ಡೆ ಸೇವೆ ಮಲ್ಪೆರ್. ಮಾತೆರೆನ್ಲ ಅಪರಾಧಿ ರಾವಣನ ಬಂಧನೊರ್ದು ಬುಡ್ಪದ್ ಸದ್ಗತಿನ್ ಪ್ರಾಪ್ತಿ ಮಲ್ಪವೆರ್. ಸತ್ಯಯುಗೊಟ್ಟು ಕೂಡ ಇಂದು ರಡ್ಡ್ ಜೈಲು ಉಪ್ಪುಜಿ. ಮುಲ್ಪ ಡಬಲ್ ಜೈಲು ಉಂಡು. ಸತ್ಯಯುಗೊಟ್ಟು ನ್ಯಾಯಾಲಯ ಆವಡ್ ಪಾಪಾತ್ಮ ಆವಡ್ ರಾವಣನ ಜೈಲಾವಡ್ ಉಪ್ಪುಜಿ. ರಾವಣೆ ಬೇಹದ್ದುದ ಜೈಲಾದುಂಡು. ಮಾತೆರ್ಲ ಪಂಚವಿಕಾರದ ಬಲ್ಲುಡು ಬಂಧಿತಾದುಲ್ಲೆರ್. ಅಪ್ ಅಪರಮಪಾರ ದುಃಖ ಉಂಡು. ದಿನ ಪ್ರತಿದಿನ ದುಃಖ ವೃದ್ಧಿಯಾವೊಂದುಪ್ಪುಂಡು. ಸತ್ಯಯುಗಕ್ಕೂ ಸ್ವರ್ಣಿಮ ಯುಗ ಪಂದ್, ತ್ರೇತಾಯುಗಕ್ಕೂ ಬೊಳ್ಳಿದ ಯುಗ ಪಂದ್ ಪನೊಡಾಪುಂಡು. ಸತ್ಯಯುಗತ ಸುಖ ತ್ರೇತಾಯುಗೊಟ್ಟು ಉಪ್ಪುಜಿ. ದಾಯೆಪಂಡ ಆತ್ಮದ ರಡ್ಡ್ ಕಲೆಕುಲು ಕಡಿಮೆ ಆದ್ ಬುಡ್ಪುಂಡು. ಆತ್ಮದ ಕಲೆಕುಲು ಕಡಿಮೆ ಆಪುನೆರ್ದಾವರ ಶರೀರಲ ಸಹ ಅಂಚಿನನೇ ಆದ್ ಬುಡ್ಪುಂಡು. ಆಯಿನೆರ್ದಾವರ ಇಂದೆನ್ ತೆರಿಯೊನೊಡು. ಅವಶ್ಯವಾದ್ ಎಂಕುಲು ರಾವಣ ರಾಜ್ಯೊಡು ದೇಹಾಭಿಮಾನಿಯಾದ್ ಬುಡ್ತ. ಇತ್ತೆ ರಾವಣನ ಜೈಲುರ್ದು ಬುಡ್ಪಾಯೆರೆ ಬಾಬಾ ಬೈದೆರ್. ಅರ್ಧಕಲ್ಪದ ದೇಹಾಭಿಮಾನ ಬುಡ್ದು ಪೋಪುನೆಟ್ ನಿಧಾನ ಅಂತೂ ಆಪುಂಡು. ಮಸ್ತ್ ಶ್ರಮ ಅಂತೂ ಪಡೆಯೊಡಾಪುಂಡು. ಏರ್ ಬೇಗನೆ ಶರೀರ ಬುಡ್ದು ಪೋಪೆರೋ ಅಕುಲು ಮಲ್ಲಾಯನ ಬೊಕ್ಕ ಕುಡ ಬತ್ತುದು ಜ್ಞಾನೊನು ಪಡೆಪೆರ್. ಏತ್ ತಡ ಆಪುಂಡೋ ಆತ್ ಕುಡ ಪುರುಷಾರ್ಥ ಮಲ್ಪೆರೆ ಸಾಧ್ಯ ಇಜ್ಜಿ. ಏರಾಂಡಲ ಶರೀರ ಬುಡಿಯೆರ್ಡ ಅಕುಲು ಕುಡ ಜನ್ಮನು ಪಡೆದು ಪುರುಷಾರ್ಥ ಮಲ್ಪೆರ್. ಅಕಲ್ನ ಕರ್ಮೇಂದ್ರಿಯಲು ಬೆಳವಣಿಗೆ ಆಪುಂಡು, ಬುದ್ಧಿ ಬೆಲ ಬೆಳವಣಿಗೆ ಆಪುಂಡು ಪಂಡ ಬುದ್ಧಿ ಬಲಪೊಡು. ಅಪಗನೆ ಬತ್ತುದು ಇಂದೆನ್ ತೆರಿಯೊನ್ರೆ ಸಾಧ್ಯ. ತಡವಾದ್ ಬರ್ಪುನಕುಲಂತೂ ಎಂಚಿನಲ ಕಲ್ಪೆರೆ ಆಪುಜಿ. ಆತ್ ಆಪುಂಡು ಆತೇ ಕಲ್ಪುವೆರ್. ಆಯಿನೆಡ್ದಾವರ ಶರೀರ ಬುಡ್ರೆಗ್ ದುಂಬೆ ಪುರುಷಾರ್ಥ ಮಲ್ಪೊಡು. ಏತ್ ಸಾಧ್ಯನೋ ಆತ್ ಇಂಚ್ ಇಂಚಿನ ಕಡೆ ಬರ್ಪುನ ಪ್ರಯತ್ನ ಮಲ್ಪುವೆರ್. ಇಂಚಿನ ಸ್ಥಿತಿಟ್ ಮಸ್ತ್ ಜನ ಉಪ್ಪುವೆರ್. ವೃಕ್ಷ ವೃದ್ಧಿ ಪಡೆಪುಂಡು. ತಿಳುವಳಿಕೆ ಮಸ್ತ್ ಸಹಜವಾದುಂಡು. ಮುಂಬೈಡ್ ಬಾಬನ ಪರಿಚಯ ಕೊರ್ರೆ ಅವಕಾಶ ಮಸ್ತ್ ಎಡ್ಡೆ ಆದುಂಡು. ಮೊಕುಲು ಎಂಕಲ್ನ ಮಾತ ಅಪ್ಪ ಆದುಲ್ಲೆರ್. ಬಾಬಾರ್ದ್ ಅವಶ್ಯವಾದ್ ಸ್ವರ್ಗದ ಆಸ್ತಿಯೇ ತಿಕ್ಕುಂಡು. ಏತೊಂಜಿ ಸಹಜವಾದ್ ಎಂಕ್ಲೆಗ್ ಬಾಬಾ ಓದಾವೊಂದುಲ್ಲೆರ್. ಎಂಕಲ್ನ ಗುರಿ ಉದ್ದೇಶ ಇಂದು ಆದುಂಡು ಪಂದ್ ಹೃದಯಡ್ ಗದ್ಗ ಗದ್ಗದಿತ ಆದುಪ್ಪೆರ್. ಎಂಕುಲು ಸುರುಕು ಸದ್ಗತಿಡುತ್ತ ಐಡ್ದ್ ಬೊಕ್ಕ ದುರ್ಗತಿ ದುರ್ಗತಿಡ್ ಬತ್ತ. ಇತ್ತೆ ಕುಡ ದುರ್ಗತಿರ್ದ್ ಸದ್ಗತಿಡ್ ಪೋಡಾಪುಂಡು. ಶಿವಬಾಬಾ ತೆರಿಪಾವೆರ್ ಎನನ್ ಒರಿಯನೆ ನೆನಪು ಮಲ್ಪುಲೆ, ಐರ್ದ್ ಜನ್ಮ ಜನ್ಮಾಂತರದ ಪಾಪಲು ನಾಶ ಆವೊಂದು ಪೋಪುಂಡು. ನಿಕ್ಲೆಗ್ ಗೊತ್ತುಂಡು ದ್ವಾಪರೊಡ್ದು ರಾವಣ ರಾಜ್ಯ ಆಪುನೆರ್ದಾವರ ಪಂಚವಿಕಾರ ರೂಪಿ ರಾವಣೆ ಸರ್ವವ್ಯಾಪಿಯಾದ್ ಬುಡ್ತೆ. ಒಲ್ಪ ವಿಕಾರಲ ಸರ್ವವ್ಯಾಪಿ ಆದುಂಡು ಅಲ್ಪ ಬಾಬಾ ಸರ್ವವ್ಯಾಪಿ ಆಯೆರೆ ಸಾ ಎಂಚ ಸಾಧ್ಯ? ಮನುಷ್ಯರು ಮಾತೆರ್ಲ ಪಾಪಾತ್ಮೆರ್ ಆದುಲ್ಲೆರತ್ತೆ. ಬಾಬಾ ಎದುರುಡುಲ್ಲೆರ್. ಆಯ್ನೆರ್ದಾವರನೆ ಈ ರೀತಿ ಪನ್ಪೆರ್ ಯಾನ್ ಪನೊಡೆ ಇಜ್ಜೆ ಆಂಡ ಉಲ್ಟಾ ತೆರಿಯೊಂದೆರ್. ಪಂಡ ಬಾಬಾ ಪಂತಿನೇ ಪಂತಿನೇ ಇಜ್ಜಿ ಆಂಡ ಉಲ್ಟಾ ತೆರಿಯೊಂದೆರ್. ಮಾತೆನ್ಲ ಉಲ್ಟಾ ತೆರಿಯೊಂದು ಕಾಮ ವಿಕಾರಡು ಬೂರ್ದು ಬೂರ್ದು ನಿಂದನೆ ಮಲ್ತೊಂದು ಮಲ್ತೊಂದು ಭಾರತದ ಸ್ಥಿತಿ ಈ ರೀತಿ ಆದ್ ಬುಡ್ತುಂಡು. ಕ್ರಿಶ್ಚಿಯನ್ನೆರೆಗ್ಲ ಸಹ ಗೊತ್ತುಂಡು ಐನು ಸಾವಿರ ವರ್ಷದ ಪಿರವುಡು ಭಾರತ ಸ್ವರ್ಗವಾದಿತ್ತುಂಡು. ಮಾತೆರ್ಲ ಸತೋಪ್ರಧಾನ ಆದಿತ್ತೆರ್. ಭಾರತವಾಸಿಲಂತೂ ಲಕ್ಷಾಂತರ ವರ್ಷಲು ಪಂದ್ ಪಂಡ್ದ್ ಬುಡ್ಪೆರ್. ದಾಯೆ ಪಂಡ ತಮೋ ಪ್ರಧಾನ ಬುದ್ಧಿ ದಕುಲಾದುಲ್ಲೆರ್. ಕ್ರಿಶ್ಚಿಯನ್ನೆರ್ ಆತ್ ಶ್ರೇಷ್ಠ ಆವಡ್ ಕನಿಷ್ಠ ಆವಡ್ ಆತಿಜ್ಜೆರ್. ನಿಜವಾದಲ ಸ್ವರ್ಗ ಇತ್ತ್ಂಡ್ ಪಂದ್ ಅಕುಲು ತೆರಿಯುವೆರ್. ಮೊಕುಲು ಸರಿಯಾಯಿನ ಪಾತೆರೊನು ಪನ್ಪೆರ್ ಪಂದ್ ಬಾಬಾ ತೆರಿಪಾವೆರ್. ಐನು ಸಾವಿರ ವರ್ಷದ ಪಿರವುಡ್ಲ ಸಹ ಯಾನ್ ರಾವಣನ ಜೈಲುರ್ದು ನಿಕ್ಲೆನ್ ಬುಡ್ಪಾಯೆರೆ ಬೈದೆ. ಕುಡ ಇತ್ತೆ ಬುಡ್ಪಾಯೆರೆ ಬೈದೆ. ಅರ್ಧ ಕಲ್ಪ ರಾವಣ ರಾಜ್ಯ ಅರ್ಧ ಕಲ್ಪ ರಾಮರಾಜ್ಯ ಉಪ್ಪುಂಡು. ಜೋಕ್ಲೆಗ್ ಅವಕಾಶ ತಿಕ್ಕಿನಗ ತಿಳು ತೆರಿಪಾವೊಡು. ಜೋಕುಲೆ ಇಂಚೆಂಚ ತೆರಿಪಾದ್ ಕೊರ್ಲೆ ಪಂದ್ ಬಾಬಲ ಸಹ ನಿಕುಲು ಜೋಕುಲೆಗ್ ತೆರಿಪಾವೆರ್. ಈತ್ ಅಪಾರವಾಯಿನ ದುಃಖ ದಾಯೆಗ್ ಉಂಡು? ಸುರುಕು ಅಪರಮಪಾರವಾಯಿನ ಸುಖ ಇತ್ತ್ಂಡ್. ಲಕ್ಷ್ಮೀ ನಾರಾಯಣರ್ನ ರಾಜ್ಯ ಉಪ್ಪುನಗ ಮೊಕುಲು ಸರ್ವಗುಣ ಸಂಪನ್ನಾದಿತ್ತೆರ್. ಇತ್ತೆ ಈ ವಿದ್ಯೆಯಂತೂ ನರರ್ದ್ ನಾರಾಯಣ ಆಪುನ ಜ್ಞಾನವಾದುಂಡು. ಈ ವಿದ್ಯೆಲ ಆದುಂಡು. ಇಂದೆರ್ದ್ ದೈವಿ ಗುಣಕುಲು ಬರ್ಪುಂಡು. ಈ ಸಮಯಡು ರಾವಣ ರಾಜ್ಯಡು ಮಾತೆರ್ನಲ ನಡವಳಿಕೆ ಹಾಳಾದ್ ಪೋತುಂಡು. ಮಾತೆರೆನ್ಲ ಚಾರಿತ್ರ್ಯವಂತ ಆದ್ ಮಲ್ಪುನಕುಲು ಒರಿಯೇ ರಾಮನಾದುಲ್ಲೆರ್. ಈ ಸಮಯಡು ಏತೊಂಜಿ ಧರ್ಮಲುಂಡು. ಮನುಷ್ಯರ್ನ ವೃದ್ಧಿ ಆವೊಂದೇ ಉಪ್ಪುಂಡು. ಇಂಚೆನೆ ವೃದ್ಧಿ ಆವೊಂದು ಪೋಂಡ ಕುಡ ಆಹಾರ ಒಲ್ಪೊರ್ದು ತಿಕ್ಕುಂಡು. ಸತ್ಯಯುಗಟಂತೂ ಈ ರೀತಿದ ಪಾತೆರಲು ಉಪ್ಪುಜಿ. ಅಲ್ಪ ದುಃಖದ ಒವ್ವೇ ಪಾತೆರ ಇಜ್ಜಿ.
ಈ ಕಲಿಯುಗ ದುಃಖಧಾಮವಾದುಂಡು. ಮಾತೆರ್ಲ ವಿಕಾರಿಯಾದುಲ್ಲೆರ್. ಅವು ಸುಖಧಾಮ ಆದುಪ್ಪುನ ಕಾರಣ ಮಾತೆರ್ಲ ಸಂಪೂರ್ಣ ನಿರ್ವಿಕಾರಿ ಆದುಪ್ಪೆರ್. ಪದೇ ಪದೇ ಇಂದೆನ್ ಅಕ್ಲೆಗ್ ತೆರಿಪಾವೊಡು. ಅಪಗ ಒಂತೆ ಆಂಡಲ ತೆರಿಯೊನುವೆರ್. ಬಾಬಾ ತೆರಿಪಾವೆರ್, ಯಾನ್ ಪತಿತ ಪಾವನ ಆದುಲ್ಲೆ. ಎನನ್ ನೆನಪು ಮಲ್ಪುನೆರ್ದಾವರ ನಿಕಲ್ನ ಜನ್ಮ ಜನ್ಮಾಂತರದ ಪಾಪಲು ನಾಶ ಆಪುಂಡು. ಇತ್ತೆ ಬಾಬಾ ಎಂಚ ತೆರಿಪಾವುನಿ? ಅವಶ್ಯವಾದ ಶರೀರದ ಧಾರಣೆ ಮಲ್ತೊನುವೆರ್ ಅತ್ತೆ. ಪತಿತ ಪಾವನ ಸರ್ವೆರ್ನ ಸದ್ಗತಿದಾತ ಒರಿ ಬಾಬಾ ಆದುಲ್ಲೆರ್. ಅವಶ್ಯವಾದ ಆರ್ ಏರ್ನ ರಥ ಆಂಡಲ ಬತ್ತುದುಪ್ಪೊಡತ್ತೆ. ಪಂಡ ಏರ್ನ ರಥಟಾಂಡಲ ಬತ್ತುದುಪ್ಪೊಡು. ಏರು ತಮ್ಮ ಜನ್ಮನು ತೆರಿಯೊಂತಿಜೆರ್ ಅಕ್ಲ್ನ ರಥೊಟು ಯಾನ್ ಬರ್ಪೆ. ಇಂದು ಎನ್ಪತ್ನಾಲ್ ಜನ್ಮದ ಗೊಬ್ಬು ಆದುಂಡು. ಏರು ಸುರು ಸುರುಕು ಬತ್ತುದುಪ್ಪೆರ್ ಅಕುಲೇ ಬರ್ಪೆರ್. ಅಕಲ್ನನೇ ಮಸ್ತ್ ಜನ್ಮ ಆದುಪ್ಪುಂಡು. ಕುಡ ಕಡಿಮೆ ಆವೊಂದು ಪೋಪುಂಡು. ಮಾತೆರ್ದಲ ಸುರುಕು ದೇವತೆಲೇ ಬರ್ಪೆರ್. ಬಾಬಾ ಜೋಕ್ಲೆಗ್ ಇಂಚ ಇಂಚ ತೆರಿಪಾವೊಡು ಪಂದ್ ಭಾಷಣ ಮಲ್ಪುನೆನ್ ಕಲ್ಪಾವೆರ್. ಮಸ್ತ್ ಎಡ್ಡೆ ನೆನಪುಡಿತುದು ದೇಹಾಭಿಮಾನ ಇಜ್ಜಂದೆತ್ತುಂಡ ಭಾಷಣನು ಎಡ್ಡೆ ಮಲ್ಪರು. ಶಿವಬಾಬಾ ದೇಹಿ ಅಭಿಮಾನಿ ಆದುಲ್ಲೆರತ್ತೆ. ತೆರಿಪಾವೊಂದುಪ್ಪೆರ್ ಜೋಕ್ಲೆ ಆತ್ಮಾಭಿಮಾನಿ ಭವ. ಒವ್ವೇ ವಿಕಾರ ಉಪ್ಪೆರೆ ಬಲ್ಲಿ. ಉಲೈಗ್ ಒವ್ವೇ ಶತ್ರು ಉಪ್ಪೆರೆ ಬಲ್ಲಿ. ನಿಕುಲು ಏರೆಗ್ಲಾ ದುಃಖನು ಕೊರ್ರೆ ಬಲ್ಲಿ. ಏರ್ನ ನಿಂದನೆ ಮಲ್ಪೆರ್ಲ ಬಲ್ಲಿ. ಬೊಕ್ಕ ನಿಕುಲು ಜೋಕುಲು ಏಪೊಗುಲ ಹೇಳಿಕೆ ಕೇಳಿಕೆ ಪಂಡ ಪಂಡಿನ ಪಾತೆರೊನು ವಿಶ್ವಾಸ ದೀವೊಚ್ಚಿ. ಮೊಕುಲು ಈ ರೀತಿ ಪನ್ಪೆರ್ ಇಂದು ಸತ್ಯನೇ ಪಂದ್ ಬಾಬನ ಕೇನ್ಲೆ. ಅಪಗ ಬಾಬಾ ತೆರಿಪಾವೆರ್ ಇಜ್ಜಿ ಪಂದಿತ್ತುಂಡ ಮಸ್ತ್ ಜನ ಈ ರೀತಿ ಉಲ್ಲೆರ್. ಇಂಚಿನಕುಲು ನಿಕಲ್ನ ಬಗ್ಗೆ ಇಂಚ ಇಂಚ ಪಂತೆರ್ ಪಂದ್ ಸುಳ್ಳು ಪಾತೆರೊನು ಕಟ್ಟುನೆಟ್ ನಿಧಾನ ಆದುಪ್ಪುಜಿ. ಅಂಚಿನ ಪಾತೆರೊನು ತೆರಿಪದ್ ಅಕ್ಲೆನೇ ತವ್ ಕಪ್ಪು ಮಲ್ತ್ ಬುಡ್ಪೆರ್. ಬಾಬಾಗಲ ಗೊತ್ತುಂಡು ಈ ರೀತಿ ಮಸ್ತ್ ಆಪುಂಡು. ಉಲ್ಟಾ ಸುಲ್ಟಾ ಪಾತೆರೊನು ಮನಸ್ಸುನು ಹಾಳು ಮಲ್ತ್ ಬುಡ್ಪೆರ್. ಐನೆರ್ದಾವರ ಏಪಲ ಸುಳ್ಳು ಪಾತೆರೊನು ಕೇಂದ್ ಉಲೈಗ್ ಬೇ ಬೇಯೊಚ್ಚಿ. ಇಂಚಿನಕುಲು ಎನ್ನ ಬಗ್ಗೆ ಈ ರೀತಿ ಪಂಡೆರೇ ಪಂದ್ ಕೇನ್ಲೆ. ಉಲೈಗ್ಲ ಸ್ವಚ್ಛತೆ ಉಪ್ಪೊಡು. ಕೆಲವು ಜೋಕುಲು ಹೇಳಿಕೆ ಕೇಳಿಕೆ ಪಾತೆರೊರ್ದುಲ ಮಸ್ತ್ ಪರಸ್ಪರ ಶತ್ರುತ್ವನು ದೀವೊನುವೆರ್. ಬಾಬಾ ತಿಕ್ಕುದೆರಿಂದಿತ್ತುಂಡ ಬಾಬಾನ ಕೇನೊಡತ್ತೆ. ಬ್ರಹ್ಮ ಬಾಬಾನ ಮಿತ್ತುಲ ಸಹ ಮಸ್ತ್ ಜನಕ್ ವಿಶ್ವಾಸ ಉಪ್ಪುಜಿ. ಶಿವಬಾಬನ್ಲ ಸಹ ಮರತು ಬುಡ್ಪೆರ್. ಶಿವಬಾಬಾ ಅಂತೂ ಮಾತೆರ್ನಲ ಶ್ರೇಷ್ಠ ಆದ್ ಮಲ್ಪೆರೆ ಬೈದೆರ್. ಪ್ರೀತಿರ್ದ್ ಮಿತ್ತ್ ದೆರ್ತೊಂದುಲ್ಲೆರ್. ಐರ್ದಾವರ ಈಶ್ವರೀಯ ಮತೊನು ದೆರ್ಪೊಡು. ನಿಶ್ಚಯವೇ ಇಜ್ಜಿಂದಿತ್ತುಂಡ ಕೇಣ್ಣಲ ಇಜ್ಜಿ. ಐರ್ದಾವರ ಪ್ರತ್ಯುತ್ತರಲ ತಿಕ್ಕುಜಿ. ಬಾಬಾ ಎಂಚಿನೆನ್ ತೆರಿಪಾವೆರೋ ಐನ್ ಧಾರಣೆ ಮಲ್ಪೊಡು. ನಿಕುಲು ಜೋಕುಲು ಶ್ರೀಮತದ ಅನುಸಾರ ವಿಶ್ವಡು ಶಾಂತಿ ಸ್ಥಾಪನೆ ಮಲ್ಪೆರೆ ನಿಮಿತ್ತ ಆದುಲ್ಲರ್. ಒರಿ ಬಾಬನ ವಿನಃ ಬೇತೇರ್ನಲ ಮತಲ ಶ್ರೇಷ್ಠ ಮತ ಆಯೆರೆ ಸಾಧ್ಯ ಇಜ್ಜಿ. ಭಗವಂತನನೇ ಶ್ರೇಷ್ಠಾತಿ ಶ್ರೇಷ್ಠ ಮತವಾದುಂಡು. ಏತ್ ಶ್ರೇಷ್ಠ ಪದವಿ ತಿಕ್ಕುಂಡು. ಬಾಬಾ ತೆರಿಪಾವೆರ್ ತಮ್ಮ ಕಲ್ಯಾಣ ಮಲ್ತೊಂದು ಎಡ್ಡೆ ಪದವಿನ ಪಡೆಲೆ. ಮಹಾರಥಿಯಾಲೆ. ಓದುನನೆ ಇಜ್ಜಿಂದಿತ್ತುಂಡ ಎಂಚಿನ ಪದವಿನ ಪಡೆಪರು. ಜೋಕುಲೆ ಇದು ಕಲ್ಪ ಕಲ್ಪಾಂತರ ಪಾತೆರಾದುಂಡು. ಸತ್ಯಯುಗೊಟ್ಟು ದಾಸದಾಸಿಯರ್ಲ ಸಹ ನಂಬರ್ ವಾರ್ ಉಪ್ಪೆರ್. ಬಾಬಾ ಅಂತೂ ಶ್ರೇಷ್ಠ ಆದ್ ಮಲ್ಪೆರೆ ಬೈದೆರ್. ಓದುನನೇ ಇಜ್ಜಿ ಪಂದಿತ್ತುಂಡ ಎಂಚಿನ ಪದವಿನ ಪಡೆಪೆರ್. ಪ್ರಜೆಕ್ಲೆಡ್ಲ ಸಹ ಉತ್ತಮ ಕನಿಷ್ಠ ಪದವಿಲು ಉಪ್ಪುಂಡತ್ತೆ. ಇಂದೆನ್ ಬುದ್ಧಿರ್ದ್ ತೆರಿಪಾವೊಡಾಪುಂಡು.
ಅತ್ತಂಡ ಬುದ್ಧಿರ್ದ್ ತೆರಿಯೊಡಾಪುಂಡು. ಎಂಕುಲು ಓಡೆಗ್ ಪೋಪ ಐತ ಮಿತ್ತ್ ಓಡೆ ಮಿತ್ತ್ ಪೋಪನೆ ಅತ್ತ್ ತಿರ್ತ್ ಜತ್ತೊಂದು ಪೋಪನೆ ಪಂದ್ ಮನುಷ್ಯೆರೆಗ್ ತೆರಿಯುನನೇ ಇಜ್ಜಿ. ಬಾಬಾ ಬತ್ತುದು ನಿಕುಲು ಜೋಕುಲೆಗ್ ತೆರಿಪಾದ್ ಕೊರ್ಪೆರ್. ಒಲ್ಪ ನಿಕುಲು ಬಂಗಾರ ಬೊಳ್ಳಿದ ಇಗೋಟುಲ್ಲರ್, ಇತ್ತೆ ಒಲ್ಪ ಕರ್ಬದ ಇಗೋಟು ಬತ್ತುದು ಬುಡ್ತಾರ್. ಈ ಸಮಯಡಂತೂ ಮನುಷ್ಯರು ಮನುಷ್ಯರನ್ನು ತಿಂದು ಬುಡ್ಪೆರ್. ಇತ್ತೆ ಇಂದು ಮಾತ ಪಾತೆರೊನು ಏಪ ತೆರಿಯೊನೆರೋ ಅಪಗನೆ ಜ್ಞಾನ ಪಂದ್ ಒಯ್ಕ್ ಪನೊಡಾಪುಂಡು ಪನ್ಪುನ ತೆರಿಯುಂಡು. ಕೆಲವು ಜೋಕುಲು ಒಂಜಿ ಕೆಬಿ ಪಾತ್ ಕೆಬಿರ್ದ್ ಕೇಂದ್ ನನೊಂಜೆರ್ದ್ ಬುಡ್ದು ಬುಡ್ಪೆರ್. ಎಡ್ಡೆಡ್ಡೆ ಸೇವಾ ಕೇಂದ್ರದ ಜೋಕುಲೆಗ್ಲ ಸಹ ಹಾಲು ದೃಷ್ಟಿ ಉಪ್ಪುಂಡು. ಲಾಭ ನಷ್ಟ ಮರ್ಯಾದೆದ ಬಗ್ಗೆ ಚಿಂತೆ ಮಲ್ಪುಜೆರ್. ಮೂಲ ಪಾತೆರನೆ ಆದುಂಡು ಹಾಲು ದೃಷ್ಟಿದವು. ಬಾಬಾ ತೆರಿಪೆರು ಕಾಮ ಮಹಾಶತ್ರು ಆದುಂಡು. ಇಂದೆನ್ ಗೆಂದುನೆಕ್ಕಾದ್ ಏತೊಂಜಿ ತರೆ ಹಾಳು ಮಲ್ತೊನೆರ್. ಮೂಲ ಪಾತೆರನೆ ಪವಿತ್ರತೆದಾದುಂಡು. ಇಂದೆತ ಮಿತ್ತೆ ಮಸ್ತ್ ಲಡಾಯಿ ಆಪುಂಡು. ಬಾಬಾ ತೆರಿಪೆರು ಈ ಕಾಮ ಮಹಾಶತ್ರು ಆದುಂಡು. ಇಂದೆನ್ ಜೈಸೋ ಜೈಸನಗನೆ ಜೈ ಜಗಜ್ಜೀತಾಪರ್. ದೇವತೆಲು ಸಂಪೂರ್ಣ ನಿರ್ವಿಕಾರಿ ಆದುಲ್ಲೆರತ್ತೆ. ದುಂಬು ಪೋಯ್ಲಕನೆ ಅವಶ್ಯವಾದ ಅರ್ಥ ಮಲ್ತೊನೆರ್. ಸ್ಥಾಪನೆಲ ಆದು ಬುಡ್ಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನ ಜೋಕ್ಲನ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಏಪೊಗುಲ ಸಹ ಹೇಳಿಕೆ ಕೇಳಿಕೆ ಪಾತೆರೊನು ಕೇಂದ್ ತಮ್ಮ ಸ್ಥಿತಿನ ಹಾಳು ಮಲ್ತೊನರ ಬಲ್ಲಿ. ಉಲೈಗ್ ಸ್ವಚ್ಛತೆ ದೀವೊನ್ಲೆ. ಸುಳ್ಳು ಪಾತೆರೊನು ಕೇಂದ್ ಉಲೈಗ್ ಬೆಯ್ಯೊಂದು ಪೊಚ್ಚಿ. ಈಶ್ವರ್ಯ ಮತನು ದೆತೊನೊಡಾಪುಂಡು. ರಡ್ಡ್ ಆತ್ಮಾಭಿಮಾನಿ ಆಪುನ ಪೂರ್ಣ ಪುರುಷಾರ್ಥ ಮಲ್ಪೊಡು. ಏರ್ನ ನಿಂದನೆಲ್ಲ ಮಲ್ಪೆರೆ ಬಲ್ಲಿ. ಲಾಭ ನಷ್ಟ ಬೊಕ್ಕ ಮರ್ಯಾದೆನ್ ಗಮನೊಡು ದೀವೊನೊಂದು ಕುದೃಷ್ಟಿನ ಸಮಾಪ್ತಿ ಮಲ್ತೊನೊಡಾಪುಂಡು. ಬಾಬಾ ಎಂಚಿನ ತೆರಿಪವೆರೋ ಐನ್ ಒಂಜಿ ಕೆಬಿರ್ದು ಕೇಂದ್ ನನೊಂಜೆರ್ದು ಬುಡ್ದು ಬಿಡೋಡು ಬುಡ್ರೆ ಬಲ್ಲಿ. ವರದಾನ ತ್ರಿಕಾಲದರ್ಶಿದ ಸೀಟ್ದ ಮಿತ್ತ್ ಸೆಟ್ಟಾಲೆ ಪ್ರತಿ ಕರ್ಮ ಮಲ್ಪುನಂಚಿನ ಶಕ್ತಿಶಾಲಿ ಆತ್ಮಭವ. ವಾ ಜೋಕುಲು ತ್ರಿಕಾಲದರ್ಶಿ ಸೀಟ್ದ ಮಿತ್ತ್ ಸೆಟ್ಟಾದ್ ಪ್ರತಿ ಸಮಯ ಪ್ರತಿ ಕರ್ಮ ಮಲ್ಪೆರು ಅಕುಲು ತೆರಿದುಪ್ಪೆರು. ಮಸ್ತ್ ಪಾತೆರಂತು ಬರ್ಪುಂಡು ಪೋಪುಂಡು. ಸ್ವಯಂ ಮೂಲಕ ಉಪ್ಪು ಇಜ್ಜಿ ಪಂದಿತ್ತುಂಡ ಬೇತೆಕ್ಲೆನ ಮೂಲಕ ಉಪ್ಪು ಮಾಯೆ ಅಂಚನೆ ಪ್ರಕೃತಿದ ಮೂಲಕ ಉಪ್ಪು ಮಾತ ಪ್ರಕಾರೊಡ್ದು ಪರಿಸ್ಥಿತಿ ಅಂತೂ ಬರ್ಪುಂಡು ಬರೋಡೆ ಆಪುಂಡು. ಆಂಡ ಸ್ವಸ್ಥಿತಿ ಶಕ್ತಿಶಾಲಿಯಾದಿತ್ತುಂಡ ಪರಿಸ್ಥಿತಿ ಐತ ಎದುರುಡು ಎಂಚಿನಲ ಇಜ್ಜಿ. ಕೇವಲ ಪ್ರತಿ ಕರ್ಮ ಮಲ್ಪುನ ಸುರುಕು ಐತ ಆದಿ ಮಧ್ಯ ಅಂತ್ಯ ಮೂಜಿ ಕಾಲೊಲ್ಲ ಚೆಕ್ ಮಲ್ಪುಲೆ. ತೆರಿ ಚೆಕ್ ಮಲ್ಪುಲೆ ತೆರಿದು ಐದು ಬೊಕ್ಕ ಎಂಚಿನಾಂಡಲ ಮಲ್ ಮಲ್ಪುಲೆ. ಅಪಗ ಶಕ್ತಿಶಾಲಿಯಾದ ಪರಿಸ್ಥಿತಿನ ಪಾರು ಮಲ್ತು ಬಿಡ್ಪಾರು. ಸ್ಲೋಗನ್ ಸರ್ವಶಕ್ತಿ ಅಂಚನೆ ಜ್ಞಾನ ಸಂಪನ್ನ ಆಪುನನೇ ಸಂಗಮಯುಗತ ಪ್ರಾರಬ್ಧವಾದುಂಡು. ಅಚ್ಚ, ಓಂ ಶಾಂತಿ.